ಕೊಣನೂರು ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ನಡೆದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಅರಕಲಗೂಡು ಇವರ ಸಂಯುಕ್ತಾಶ್ರಯದಲ್ಲಿ ಪೋಷಣ್ ಅಭಿಯಾನ ಯೋಜನೆಯಡಿ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. 2018ರಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶಾದ್ಯಂತ ಕಾರ್ಯಕ್ರಮ ತರುವ ಮೂಲಕ ಇದರ ಮುಖ್ಯ ಉದ್ದೇಶ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವುದು ಉದ್ದೇಶವಾಗಿದ್ದು, 2018ರಿಂದ 2022ರ ಒಳಗೆ ಅಪೌಷ್ಟಿಕತೆ ಮುಕ್ತ ಭಾರತವನ್ನಾಗಿ ಮಾಡಬೇಕೆಂದು ಪ್ರಧಾನಮಂತ್ರಿಗಳು ಜಾರಿಗೆ ತರಲಾಗುತ್ತದೆ. ಇನ್ನೂ ಕೂಡ ನಾವು ಅಪೌಷ್ಟಿಕತೆಯಿಂದ ಮುಕ್ತರಾಗಿಲ್ಲ. ಆದ್ದರಿಂದ 2026ರೊಳಗೆ ಅಪೌಷ್ಟಿಕತೆ ಮುಕ್ತ ಭಾರತವನ್ನಾಗಿ ನಿರ್ಮಾಣ ಮಾಡಬೇಕಾಗಿದೆ. ಈ ಯೋಜನೆಯನ್ನ ಶಾಲೆಗಳಲ್ಲಿ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ನಡೆಸಲಾಗುತ್ತಿದೆ ಎಂದು ಸಿಡಿಪಿಒ ವೆಂಕಟೇಶ್ ಎಂಪಿ ತಿಳಿಸಿದ್ದಾರೆ.
ಪೋಷಣ್ ಮಾಸಾಚರಣೆ ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿದೆ. ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಇದನ್ನು ಆಚರಣೆ ಮಾಡ್ತೀವಿ. ಇದನ್ನ ಆಚರಣೆ ಮಾಡೋ ಉದ್ದೇಶವೂ ಸಹ ತಮಗೆಲ್ಲರಿಗೂ ಗೊತ್ತಿದೆ. ಅಪೌಷ್ಟಿಕತೆಯನ್ನು ಹೋಗಲಾಡಿಸೋದು ಇದರ ಮುಖ್ಯ ಉದ್ದೇಶ. ಈ ಇಲಾಖೆಯ ಜೊತೆಗೆ, ನಮ್ಮ ಇಲಾಖೆಯ ಜೊತೆಗೆ ಅಪೌಷ್ಟಿಕತೆ ಹೋಗಲಾಡಿಸೋಕ್ಕೆ ಆರೋಗ್ಯ ಇಲಾಖೆಯ ಸಹಕಾರವೂ ಸಹ ಅಷ್ಟೇ ಅತ್ಯಗತ್ಯ. ನಾನು ಕೊನೆ ಮೀಟಿಂಗಲ್ಲಿ, ನಮ್ಮ CHO madam ಅವರ ಮೀಟಿಂಗಲ್ಲಿ ಇದನ್ನ ಚರ್ಚೆ ಮಾಡಿದ್ದು. ಸೊ ಇದರಲ್ಲಿ ಆರೋಗ್ಯ ಇಲಾಖೆಯವರು ನಮ್ಮ ಜೊತೆ ಭಾಗವಹಿಸಬೇಕಾಗಿತ್ತು. ನನಗೆ ಗೊತ್ತಿಲ್ಲ, ನೀವು ಕೊಣನೂರಲ್ಲಿ ಏನಾದ್ರು ಹೇಳಿದಿರೋ ಇಲ್ವೋ. ಅವರು ಸಹ ಭಾಗವಹಿಸಬೇಕು. ಅವ್ರದ್ದು ಸಹ ನಮ್ದು ಎಷ್ಟು ಕರ್ತವ್ಯ ಇದೋ ಅಷ್ಟೇ ಕರ್ತವ್ಯ ಆರೋಗ್ಯ ಇಲಾಖೆಯವ್ರದ್ದು ಸಹ ಇದರ ಜೊತೆ ಇದೆ. ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ.
ಇದೇ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜು, ಸದಸ್ಯರಾದ ಶಫೀಕ್ ಅಹಮದ್, ಡಾಕ್ಟರ್ ಸುದರ್ಶನ್, ಆರೋಗ್ಯ ನಿರೀಕ್ಷಕ ಆನಂದ್ ಗೌಡ, ಮೇಲ್ವಿಚಾರಕಿಯರಾದ ಸೌಮ್ಯ, ಮಂಜುಳಾ, ಶೋಭಾ, ಸುಹಾಸಿನಿ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಹಾಜರಿದ್ದರು.